ಅಂತಂದರೆ ನಮ್ಮ ಪ್ರಮೋದ್ ಅಣ್ಣವರು ಪಕ್ಕ ಶಿವಣ್ಣನವರ ಅಭಿ- ಅಭಿಮಾನಿ. ಅವ್ರ ಮನೆ ಪಕ್ಕದಲ್ಲೇ ಹಂಡ್ರೆಡ್ ಮೀಟರ್ಸಲ್ಲಿ ಅವ್ರ ಆಫೀಸ್ ಇದೆ. ಸೊ ಒಂದು ತಿಂಗಳು ಹಿಂದ್ಗಡೆ ಇವ್ರನ್ನ ಭೇಟಿಯಾದಾಗ ಅವ್ರು ಒಂದು ಹೇಳಿದ್ರು, ಒಂದು ಸಾಂಗ್ ಮಾಡಬೇಕು ಶಿವಣ್ಣವ್ರಿಗೋಸ್ಕರ ಅಂತ. ನಮ್ಮ ಸ್ಟುಡಿಯೋಗೆ ಬಂದರು. ಪ್ರತಿ ವರ್ಷ ದರ್ಶನ್ ಅವ್ರಿಗೆ ವರ್ಷ ವರ್ಷ ಒಂದು ಸಾಂಗ್ ಮಾಡ್ತಿದ್ದೆ ನಾನು. ಆ, ಅವಾಗ ಬಂದಾಗ ಶಿವಣ್ಣ ಶಿವಣ್ಣವ್ರಿಗೆ ಒಂದು ಸಾಂಗ್ ಮಾಡಬೇಕು ಅಂತ. ಅದೇ ನೀವು ಮೀಡಿಯಾದವರೆಲ್ಲ ಆಲ್ ರೆಗ್ಯುಲರಾಗಿ ಕೇಳ್ತಾನೆ ಇದ್ರಿ ನನಗೆ. ಯಾವಾಗ ಯಾವ ಮೀಡಿಯಾದಲ್ಲಿ ನಾನು ಇಂಟರ್ವ್ಯೂ ಕುತ್ಕೊಂಡು ಮಾತಾಡಿದಾಗ್ಲೂ ಬರೀ ದರ್ಶನ್ ಅವ್ರಿಗೆ ಮಾಡ್ತೀರಾ, ದರ್ಶನ್ ಅವ್ರಿಗೆ ಮಾಡ್ತೀರಾ ಅಂತ ಹೇಳ್ತಿದ್ರು. ಈಗ ಶಿವಣ್ಣವ್ರದ್ದು ಒಂದು ಆಪರ್ಚುನಿಟಿ ಬಂತು. ನಾನು ಏನಂದೆ, ಓಪನ್ ಆಗಿ ಹೇಳಿದೆ ಅಣ್ಣನಿಗೆ, ಅಣ್ಣ ಸಿನಿಮಾ ಶಿವಣ್ಣವ್ರ ಸಿನಿಮಾ ಬಂದಂಗೆ ಲೆಕ್ಕ ನನಗೆ, ಇದು ಒಂದು ಸಾಂಗ್ ಬಂದಿರೋದು ಲೆಕ್ಕ ಇಲ್ಲ ನನಗೆ. ಶಿವಣ್ಣವ್ರ ಸಿನಿಮಾಗೆ ಒಂದು ಆಪರ್ಚುನಿಟಿ ನನಗೆ ಬಂದಂಗೆ ಇದು ಲೆಕ್ಕ, ಒಂದು ಆಪರ್ಚುನಿಟಿ ಕೊಡ್ತಾ ಇದ್ದೀರಾ, ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವತ್ತಿನ ಕೆಲಸ ಸ್ಟಾರ್ಟ್ ಮಾಡ್ಬಿಟ್ಟು ಇವತ್ತು ಸಾಂಗ್ ರಿಲೀಸ್ ಮಾಡಿದ್ದೀವಿ. ಆ ಫಸ್ಟ್ ಟೈಟ್ಲ್ ಹೇಳಿದೆ ಅವ್ರಿಗೆ, ಸಾಹುಕಾರ ಅಂತ ಒಂದು ಟೈಟ್ಲ್ ಹೇಳಿದೆ. ನಮ್ಮ ಲಿರಿಕ್ ರೈಟ್ರು ಲಿರಿಕ್ಸ್ ಬರ್ದು ಕಳಿದ್ರು, ಸಾಹುಕಾರ ಸಾಹುಕಾರ ಅಂತ. ಸೊ ಬರ್ದು ಕಳಿಸಿದಾಗ ಅಣ್ಣನಿಗೆ ಹೇಳ್ದೆ, ಅಣ್ಣ ಸಾಹುಕಾರ ಅಂತ ಇಡ್ಬೋದಾ ಅಂತ ಕೇಳಿದೆ. ಸೂಪರ್ ಆಗೈತೆ ಇಡು ಅಂದ್ರು. ಅವತ್ತು ಸ್ಟಾರ್ಟ್ ಮಾಡಿದ್ದು ಇವತ್ತು song M R T musical release ಆಗಿದೆ. ಆ, ಅಣ್ಣನ ಆಶೀರ್ವಾದದೊಂದಿಗೆ ಇವತ್ತು ಮಾಡಿದ್ದೀವಿ. ತುಂಬ ಸಹಕಾರ ಕೊಟ್ಟಿದ್ದಾರೆ. ಸಾಂಗು ಕೂಡ ನೀವೆಲ್ಲರೂ ಕೇಳಿದ್ದೀರಾ ಆಲ್ಮೋಸ್ಟು. ಸೊ ಬೆಳಗ್ಗೆ ಕೂಡ ನಿನ್ನೆ ರಾತ್ರಿನೇ ಆ, ಶಿವಣ್ಣವ್ರ ಫ್ಯಾನ್ ಪೇಜ್ ಏನಿದೆ ಆ ಪೇಜ್ಗಳಲ್ಲೂ ಸಾಂಗ್ ಹಾಕಿದ್ದಾರೆ. ಶಿವಣ್ಣವರ ಅಭಿಮಾನಿಗಳು ಎಲ್ರಿಗೂ ಇಷ್ಟ ಆಗಿದೆ. ಬೆಳಗ್ಗೆ ಶಿವಣ್ಣವರು ಸಾಂಗ್ ಕೇಳಿ ಅವ್ರಿಗೆ ಫೋನ್ ಮಾಡಿದ್ದಾರೆ ಸಪ್ರೇಟಾಗಿ. ಅವರ ಫ್ಯಾನ್ಸ್ ಎಲ್ಲ ಫೋನ್ ಮಾಡಿಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಪ್ರಮೋದ್ ಅವ್ರಿಗೆ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ thank you so much. ಇದನ್ನ ಸಪೋರ್ಟ್ ಮಾಡಿ. ಇನ್ನು ಮಿಕ್ಕಿದ್ದು ಪ್ರಮೋದ್ ಅಣ್ಣ ಮಾತಾಡ್ತಾರೆ. ಬೇರೆ ಏನಾರ ಕ್ವಶನ್ಸ್ ಇದ್ರೆ ಆಮೇಲೆ ಮಾತಾಡ್ತೀವಿ.
ಪ್ರಮೋದಣ್ಣ, ನೀವ್ ಹೇಳಿ, ಶಿವಣ್ಣಗೋಸ್ಕರ ಸಾಂಗ್ ಮಾಡಿದ್ರ, ಒಂದ್ ಒಳ್ಳೆ ಸಾಂಗು, ಏನಕ್ಕೆ ಅವ್ರಿಗೆ ಮಾಡಿಸ್ಬೇಕು ಅಂತ ಅನ್ಬಿಟ್ಟು ಅಂತ ಈ ಸಾಂಗ್?
ಅಣ್ಣ, ಶಿವಣ್ಣ ಅವ್ರು ಅಂತಂದ್ರೆ ತುಂಬಾ ವರ್ಷಗಳಿಂದನೂ ಆಸೆ ಇತ್ತು. ಚಿಕ್ಕ ಹುಡುಗನಾಗಿಂದನೂ ನೋಡ್ತಾನೆ ಇದ್ದೆ ಅವ್ರನ್ನ. ದಿನ ವಾಕಿಂಗ್ ಅಲ್ಲಿ ಕೂಡ ಮಾಡ್ತಾ ಇದ್ರು. ಆಗ ಅವ್ರು ಮಾತಾಡೋ ರೀತಿ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅವ್ರ ಸರಳತೆ ನೋಡಿ ತುಂಬಾ ಇಷ್ಟ ಆಯ್ತು ನನ್ಗ. ಅವತ್ತಿಂದನೂ ಅವ್ರ ಹಾದಿಯಲ್ಲೇ ಅವರು ನಡ್ಕೊಂಡೋಗೋ ರೀತಿನೇ ನೋಡ್ಕೊಂಬಂದೆ. ಆದ್ರಿಂದ ಅವರು ತುಂಬಾ ಇಷ್ಟ ಆದ್ರು ಶಿವಣ್ಣ ಅವ್ರು ನನ್ಗ. ಆದ್ರಿಂದ ಒಂದು ಸಾಂಗ್ ಮಾಡ್ಲೇಬೇಕು ಅನ್ಕೊಂಡು ಮಾಡಿದ್ದು. ಸುಮಾರು ದಿನಗಳಿಂದನೂ ಪ್ಲಾನಿಂಗ್ ನಡೀತಾನೆ ಇತ್ತು. ನಾನು ಒಂದು ಆಲ್ಬಮ್ ಸಾಂಗ್ಸ್ ಆಗಲಿ ಈ ಥರ ಆಗಲಿ ಮಾಡಬೇಕು ಅನ್ನೋದು ಪ್ಲಾನಿಂಗ್ ನಡೀತಾನೆ ಇತ್ತು ನಮ್ದು. ಆಗ ನಂಗೆ ಸಿಕ್ಕಿದ್ದು ಸುಪ್ರೀತ್ ಅವರು. ಆದ್ರೆ ಇವರು ದರ್ಶನ್ ಸಾಂಗ್ಸ್ ಮಾಡ್ತಾ ಇದ್ರು, ಮಾಡ್ತಾರ ಇಲ್ಲ ಅನ್ಕೊಂಡೆ. ಆದ್ರೆ ಬಂದು ಕೇಳಿದ ತಕ್ಷಣನೇ ಹಂಗೆ ಒಪ್ಕೊಂಡ್ಬಿಟ್ರು. ಅದೇನ್ ನನ್ನ ಅದೃಷ್ಟನೋ ಏನೋ ಗೊತ್ತಿಲ್ಲ, ಅದು ಒಂದು ಅದೃಷ್ಟ ಅನ್ನೋದು ನನ್ಗೆ ಇವತ್ತು ಸಿಕ್ತು. ಅದು ಶಿವಣ್ಣವ್ರ ಆಶೀರ್ವಾದನೂ ನಮ್ಗೆ ಸಿಕ್ತು. ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಶಿವಣ್ಣವ್ರಾಗಿರ್ಬೋದು, ಅವ್ರ ಫ್ಯಾನ್ಸ್ ಆಗಿರ್ಬೋದು, ಅವ್ರ ಹತ್ರ ಇರೋರೆಲ್ಲ ನನ್ನ ಸ್ನೇಹಿತರುಗಳೆಲ್ಲರೂ, ನನ್ನ ಜೊತೆಗೆ ಬೆಳೆದವ್ರು ಎಲ್ಲಾನು ಇರ್ಬೋದು, ನಮ್ಮ ನರೇಂದ್ರ ಆಗಿರ್ಬೋದು, ಎಲ್ಲರೂ ಸುಮಾರು ಇದ್ದಾರೆ ಎಲ್ಲಾನು. ಆ, ತುಂಬಾ ಸಪೋರ್ಟ್ ಮಾಡಿದ್ದಾರೆ ಈ ಸಾಂಗ್ ಮಾಡೋಕ್ಕೋಸ್ಕರ. ಒಂದು ತಿಂಗಳು ಒಂದೂವರೆ ತಿಂಗಳು ತುಂಬಾ ಕಷ್ಟಪಟ್ಟು ಮಾಡಿದ್ದೀರಿ ಈ ಸಾಂಗು, ರಾತ್ರಿ ಹಗಲು ಅಂದಿರ. ಅದು ಇವತ್ತು ಎಲ್ಲರೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಮಾಡ್ತಾರೆ.
ಅಲ್ಲ, ಸ್ಪೆಷಲಿ ಈಗ ಶಿವ ಶಿವಣ್ಣ ಅವ್ರು ನೋಡ್ಬಿಟ್ಟು ಚೆನ್ನಾಗಿದೆ ಅಂತ ಅನ್ಬಿಟ್ಟು ಹೇಳಿದ್ರಂತೆ ನಿನ್ನೆ ನೈಟು.
ಹೌದೌದೌದು, ನೋಡಿದ್ದಾರೆ ನೋಡಿದ್ದಾರೆ ನಿನ್ನೆ ನೈಟ್ ನೋಡಿದ್ದಾರೆ, ಶಿವಣ್ಣ ಅವ್ರು ನೋಡಿದ್ದಾರೆ ಸಾಂಗು.
ಏನ್ ಅನ್ಸ್ತು ನಿಮ್ಗೆ?
ಅವ್ರು ಸರ್ಪ್ರೈಸ್ ಆಗಿ ಅವ್ರಿಗೆ ಒಂದು ಬರ್ತಡೇಗೆ ಒಂದು ತೋರಿಸ್ಬೇಕು ಅನ್ನೋದು, ಒಂದು ಮಾಡ್ಬೇಕು ಅನ್ನೋದು ನಂದಿತ್ತು. ನೋಡಿದ್ದಾರೆ, ನೋಡ್ಬಿಟ್ಟು ಚೆನ್ನಾಗಿದೆ ಇದು, ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ಮುಂಚೆನೆ ಯಾಕೆ ಹೇಳಿಲ್ಲ ಅಂತಂದ್ರು. ಅದು ಬರ್ತಡೇಕ ನಾವು ಒಂದು ಅವ್ರ ಸರ್ಪ್ರೈಸ್ ಆಗಿ ಕೊಡ್ಬೇಕು ಅನ್ಕೊಂಡಿದ್ರೆ ಅದನ್ನ ತೋರಿಸಿದ್ದಾರೆ. ನಮ್ಮ ಭಗವಂತಂದ ಆ ಪುಣ್ಯ ಯಾವ ದಾರಿಯಲ್ಲಿ ನಡ್ಸ್ಕೊಂಡು ಹೋಗ್ತಾನೋ ಆ ದಾರಿಯಲ್ಲಿ ಹೋಗ್ತೀರಿ, ಮುಂದೆ ಗೊತ್ತಿಲ್ಲ, ಹೇಳಕ್ಕಾಗಲ್ಲ.
ಇದು ಯಾವುದೋ ಒಂದು ಚಿಕ್ಕ ಚಿಕ್ಕದಾಗಿರ್ಬೋದು, ಒಂದು
ಸಣ್ಣ ಪುಟ್ಟ ಅವ್ರ ಪ್ಲಾನ್ ಇರೋದು ಏನಂದ್ರೆ ಓ ಟಿ ಟಿಗೆ ಆ ಥರ ಪ್ಲಾನ್ ಇದೆ ಅವ್ರಿಗೆ.
ಹಾ ಆ ಥರ ಪ್ಲಾನ್ ಇದೆ.
ಏನಕ್ಕೆ ಅಂದ್ರೆ ಇವಾಗ ದೊಡ್ಡ ಮಟ್ಟ
ಶಾರ್ಟ್ ಮೂವೀಸು ಅವು ಇವು ಮಾಡಬೇಕು ಅನ್ನೋದು ತುಂಬ ಆಸೆ ಇಟ್ಕೊಂಡಿದ್ದೆ. ಅದರಲ್ಲಿ ಆಲ್ಬಮ್ ಸಾಂಗ್ ಅಂತೂ ಆ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಬೇಕು ಅಂದ್ಕೊಂಡಿದ್ದೀನಿ.
ನೆಕ್ಸ್ಟ್ ನೆಕ್ಸ್ಟ್ ತುಂಬ ಪ್ಲಾನ್ಸ್ ಇದೆ ಅವ್ರಿಗೆ, ಹೆಜ್ಜೆ ಇಟ್ಟಿದ್ದಾರೆ.
ಅದು ನಡೀತಾ ಇದೆ. ಹ್ಮ್.
ನಿಮ್ಗೆ ಯಾಕೆ ಈ ತರ ಆಲ್ಬಮ್ ಸಾಂಗ್ಸ್ ಮಾಡಿಸ್ಬೇಕು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇದು ಮಾಡೋದು?
ಈಗ ನಾನು ತಿಳಿದ ಮಟ್ಟಿಗೆ ಇವಾಗೆಲ್ಲನೂ ಟ್ರೆಂಡ್ ಇರೋದೇ ಅದು. ನಾ ಟ್ರೆಂಡ್ ಇರೋದು ಅದೇ, ಜಾಸ್ತಿ ಅದೇ ಓಡ್ತಾ ಇರೋದು. ಪ್ರತಿಯೊಬ್ಬರಿಗೂ ಒಬ್ಬೊಬ್ರಿಗೂ ಒಂದೊಂದು ಅವಕಾಶಗಳು ಕೊಡೋಣ. ಹೊಸ್ದಾಗ್ ಹೊಸ್ದಾಗ್ ಯಾರ್ಯಾರು ಬರ್ತಾ ಇದ್ದಾರೆ ಎಲ್ಲಾನು ಇವತ್ತು ನೋಡಿರ್ಬೋದು, ಜೀ ಕನ್ನಡ ಆಗಿರ್ಬೋದು, ಎಲ್ಲಾನು ಬರ್ತಾ ಇದ್ದಾರೆ. ಸುಮಾರು ಜನಗಳೆಲ್ಲ ಕಲಾವಿದರು ಬರ್ತಾರೆ. ಅದ್ರಲ್ಲಿ ಅದ್ರಲ್ಲಿ ಆಯ್ಕೆ ಮಾಡಿ ಆಯ್ಕೆ ಮಾಡಿ ಒಬ್ಬೊಬ್ರಿಗೂ ಒಂದೊಂದೊಂದೊಂದು ಮಾಡ್ಬೇಕು ಅಂತಿದ್ದೀನಿ. ಇಂಥವ್ರೇ ಅಂತೇನಿಲ್ಲ, ಎಲ್ಲಾರನ್ನೂ ಬೆಳೆಸೋ ಉದ್ದೇಶವಾಗಿ ಬೆಳೆಸ್ತಾ ಇದ್ದೀನಿ. ಇಲ್ಲಿ ಸುಮಾರು ಜನ ಬರ್ತಾರೆ, ಎಲ್ಲಾರು ಹೀರೋಗಳಾಗಿರ್ಬೋದು, ಸಣ್ಣ ಸಣ್ಣ ಹೀರೋಗಳಾಗಿರ್ಬೋದು, ಹೀರೋಯಿನ್ಗಳಾಗಿರ್ಬೋದು, ದೊಡ್ಡವರು ಚಿಕ್ಕವರು ಎಲ್ಲರೂ ಬರ್ತಾರೆ. ಎಲ್ಲಾರನ್ನೂ ಬೆಳೆಸೋ ಉದ್ದೇಶವಾಗಿ ಅವ್ರಿಗೋಸ್ಕರ ಮಾಡ್ತಾ ಇದ್ದೀನಿ ಹೊರತು ನನಗೋಸ್ಕರ ಏನೂ ನಾನು ಮಾಡ್ಕೊಂತ ಇಲ್ಲ.
ಓಕೆ, ಸಾಂಗ್
ಸರ್, ಇದು ಸ್ವಲ್ಪ ಕಮ್ಮಿ ಅಂದ್ರೂ ಒಂದೂವರೆ ತಿಂಗಳು ಮಾಡಿದ್ದೀರಿ ಸರ್ ಇದು ನಾವು ಒಂದೊಂದು ಒಂದೊಂದು ಇಂಚು.
ಅಂದರೆ ನಿಮಗೆ ಕಂಪೋಸಿಂಗಿಂದ ಹಿಡಿದು ಕಂಪೋಸಿಂಗ್ ಆಗಲಿ, ನಾವು ಸಿಂಗರ್ಸ್ ಸೆಲೆಕ್ಷನ್ ಆಗಲಿ, ಲಿರಿಕ್ ಆಗಲಿ, ಆಲ್ಮೋಸ್ಟ್ ಒನ್ ಮಂತಿಂದ ಪ್ಲ್ಯಾನ್ ಇತ್ತಿದ್ದು. ಸೊ ಇವ್ರು ನನಗೆ ಫೋನ್ ಮಾಡಿದಾಗ್ಲೂ ಅಷ್ಟೇ, ಅಣ್ಣ ಹಿಂಗೆ ಹಿಂಗಿದೆ ಹಿಂಗೆ ಹಿಂಗಿದೆ ಅಂತ ಹೇಳ್ತಾ ಇದ್ದೆ. ನಿನಗೇನು ತಲೆ ಕೆಡಿಸ್ಕೊಂಬೇಡ, ನೀನು ಮಾಡು, ನಿನಗೆ ಫ್ರೀ ಅಂದರೆ ನನಗೆ ತುಂಬ ಫ್ರೀ ಆಗಿಬಿಟ್ರು. ಬೇರೆ ಕಂಪೋಸ್ ಆಗಿದ್ರೆ ಬಂದು ಪಕ್ಕದಲ್ಲಿ ಕುತ್ಕೊಂಡು ಹಿಂಗೆ ಬೇಡ ಹಂಗೆ ಬೇಡ ಅಂತ ಹೇಳ್ತಾರೆ. ಇವ್ರು ನನಗೆ ತುಂಬ ಫ್ರೀ ಆಗಿಬಿಟ್ರು. ಅದಕ್ಕೋಸ್ಕರ ಸಾಂಗ್ ಇಷ್ಟು ಚೆನ್ನಾಗಿ ಬಂತು. ಆದರೆ ನನಗೆ ಖುಷಿಯಾಗಿದೆ ಇವತ್ತು ಇವ್ರು ನನಗೆ ಒಂದು ಆಪರ್ಚುನಿಟಿ ಕೊಟ್ಟು ಮಾಡಿಸಿದ್ದಾರೆ, ಖುಷಿ ಆಯಿತು.
ದರ್ಶನ್ಗೆ ಅಂತಾನೆ ಮಾಡ್ತಾ ಇದ್ರು, ಈಗ ಶಿವಣ್ಣವ್ರಿಗೆ ಮಾಡ್ತೀರಾ. ನಿಮ್ ಫ್ಯಾನ್ಸ್, ದರ್ಶನ್ ಫ್ಯಾನ್ಸ್ ಏನಾದ್ರು ಆಪೋಸಿಟ್ ಆಗಿ ಏನಾದ್ರು ಮಾಡ್ರೆ ನೀವು ತಡ್ಕೊಳೋ ಅಂತ ಕೆಪಾಸಿಟಿ ನಿಮ್ಗಿದ್ಯಾ?
ಏ ಸರ್, ಚಾನ್ಸೇ ಇಲ್ಲ. ದರ್ಶನ್ ಫ್ಯಾನ್ಸ್ ನಾನು ಒಂದ್ ಹೇಳಕ್ ಇಷ್ಟಪಡ್ತೀನಿ, ಅವರು ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ. ಅವ್ರ ಮನ್ಸು ಹೆಂಗೆ ಅಂದ್ರೆ, ಅವ್ರ ಹೃದಯ ಹೆಂಗೆ ಅಂತಂದ್ರೆ, ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡುವಂತ ವ್ಯಕ್ತಿ ಇರೋದ್ರಿಂದ ದರ್ಶನ್ ಫ್ಯಾನ್ಸ್ ಒಬ್ರಿಗೆ. ಈಗ ನಾನು ದರ್ಶನ್ ಫ್ಯಾನೇ. ಈಗ ಶಿವಣ್ಣನ ಸಾಂಗ್ ಬಂದು ಕೇಳಿದ ತಕ್ಷಣ ನಾನು ಮಾಡ ಮಾಡಲ್ಲ ಅಂತ ಹೇಳ್ಬೋದಿತ್ತು. ಬಟ್ ಆದ್ರೆ ನಾನು ಮಾಡಿದ್ದೀನಿ. ಏನಕ್ಕೆ ಅಂತಂದ್ರೆ ನಮ್ಗೆ ಕನ್ನಡ ಇಂಡಸ್ಟ್ರಿ ಅನ್ನೋದು ಒಂದು ಕುಟುಂಬ ಇದ್ದಂಗೆ. ಸೊ ಆದ್ರಿಂದ ಯಾರು ಏನು ತಪ್ಪು ತಿಳ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ಒಂದು ಸಾಂಗ್ ಮಾಡಿದ್ದೀನಿ, ಇದು ಮ್ಯೂಸಿಕ್ನ ಎಂಜಾಯ್ ಮಾಡ್ಬೇಕು ನಾವು. ಇದು ನಾನು ಎಂಜಾಯ್ ಮಾಡೋಕ್ಕೋಸ್ಕರ ಸಾಂಗ್ ಮಾಡಿರೋದು. ಪ್ರತಿಯೊಬ್ರು ಕೂಡ ಎಂಜಾಯ್ ಮಾಡ್ಬೇಕು ಇದನ್ನ. ಸೊ ಅದನ್ನ ನೀವು ಬೇರೆ ರೀತಿಯಾಗಿ ತಿಳ್ಕೊಂಡು ಇದು ಮಾಡಕ್ ಹೋದ್ರೆ, ನಾನು ಒಂದು ಹೇಳ್ತೀನಿ, ಇಲ್ಲಿ ಒಂದು ಕುಟುಂಬ ಇದ್ದಂಗೆ ಸರ್. ಈಗ ಶಿವಣ್ಣ ಆಗಲಿ ದರ್ಶನಣ್ಣ ಆಗಲಿ ತುಂಬಾ ಕ್ಲೋಸ್ ಆಗಿ ಇದ್ದಾರೆ, ಮಾತಾಡ್ತಾರೆ, ಎಲ್ಲ ಇದೆ. ನಾನು ಹೇಳೋದು ಮಾಧ್ಯಮದವ್ರಿಗೆ ನಾನು ಒಂದು ವಿಚಾರ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಒಂದುಗೂಡಿಸಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅವ್ರನ್ನ ಒಂದುಗೂಡಿಸ್ಬೇಕು. ನೀವು ಮಾಧ್ಯಮದವ್ರು ಏನ್ ಗೊತ್ತಾ, ಒಂಚೂರು ಹಿಂಗಾದ್ರೆ ಹಂಗಾದ್ರೆ ಒಂಚೂರು ಹಿಂಗೆ ತೋರಿಸ್ಬಿಡ್ತೀರಾ, ಅಲ್ಲಿ ಏನಾಗುತ್ತೆ ಜನಗಳಿಗೆ, ಅದೇನಾಗುತ್ತೆ ಫ್ಯಾನ್ಸ್ಗಳಿಗೆ ಅದು ರೊಚ್ಚಿಗೆ ತಗೊಳ್ತಾರೆ. ಆದ್ರಿಂದ ಒಂದು ಗುಡ್ಸಕ್ ಟ್ರೈ ಮಾಡಿ. ನಾನು ಮಾಧ್ಯಮದವ್ರು ಕೇಳ್ಕೊಳ್ಳೋದು ಇಷ್ಟೇ.
ಮಾಧ್ಯಮದವ್ರು ಎಲ್ಲರೂ ಒಂದ್ಗೂಡ್ಸಕ್ಕೆ.
ಅಣ್ಣ, ನಾನು ಮಾಡಿರೋದು ಕನ್ನಡ ಸಾಂಗು, ತಮಿಳ್ ಮಾಡಿಲ್ಲ, ತೆಲುಗು ಮಾಡಿಲ್ಲ, ಹಿಂದಿ ಮಾಡಿಲ್ಲ, ಇನ್ನೊಂದು ಮಾಡಿಲ್ಲ.
ಹಾ ಹೌದು.
ನಾನು ಕನ್ನಡದಲ್ಲಿ ಯಾರ್ಯಾರಿಗೆ ಅವಕಾಶ ಸಿಗ್ತೈತಿ, ಎಲ್ಲೆಲ್ಲಿ ಯಾವ ಥರ ಸಿಗ್ತೈತೆ ಆ ರೀತಿಯಲ್ಲಿ ಪ್ರತಿಯೊಬ್ಬರದ್ದು ಹೀರೋಗಳದ್ದಾಗಿರ್ಬೋದು, ಹೀರೋಯಿನ್ದಾಗ್ಲಿ ಮಾಡಲೇಬೇಕು ಅಂತ ಡಿಸೈಡ್ ಆಗಿ ಕೂತಿದ್ದೀನಿ. ಮಾಡೇ ಮಾಡ್ತೀನಿ. ಕನ್ನಡದಲ್ಲಿ ಮಾತ್ರ ಒಂದು ಯಾವ ಥರ ಅಂತಂದ್ರೆ ಒಂದು ಒಳ್ಳೆ ಮಟ್ಟಕ್ಕೆ ಹೋಗ್ಬೇಕು. ಒಂದು ಆಲ್ಬಮ್ ಸಾಂಗ್ ಆಗಲಿ ಇನ್ನೊಂದಾಗ್ಲಿ ಯಾವುದೇ ಲೋಕಾಲಿಟಿಗಂತೂ ಮಾಡಲ್ಲ. ಆ ಲೋಕಾಲಿಟಿ ನಾನು ಮಾಡಿದ್ರು ಅದ್ರಾಗ ಒಂದು ಅರ್ಥ ಇರಬೇಕು, ಒಂದು ಚೆನ್ನಾಗಿರ್ಬೇಕು, ಹಂಗಿದ್ರೆ ಮಾತ್ರ ಮಾಡ್ತೀನಿ. ಸಣ್ಣ ಪುಟ್ಟ ಅಂತೂ ಮಾಡಲ್ಲ. ಅದು ನಮ್ಮ ಅಪ್ಪನ ಕಾಲದಾಗಿಂದನೂ ಇದೆ. ನಮ್ಮ ತಂದೆಯವರು ವಿಷ್ಣುವರ್ಧನ್ ಅವರು ಅವ್ರಿಬ್ರು ಜಾಸ್ತಿ ಕ್ಲೋಸು. ವಿಜಯ್ ಕುಮಾರ್ ಆಗಿರ್ಬೋದು, ನಾಗವಾರ ವಿಜಯ್ ಪ್ರೊಡ್ಯೂಸರ್ ವಿಜಯ್ ಕುಮಾರ್ ಆಗಿರ್ಬೋದು, ನಮ್ಮ ವಿಷ್ಣುವರ್ಧನ್ ಆಗಿರ್ಬೋದು, ಭಾರತಿ ಅಮ್ಮನವರಾಗಿರ್ಬೋದು, ಅವತ್ತಿಂದನೂ ನಮ್ಗೆ ಇದು ಸಿನಿಮಾ ಫೀಲ್ಡ್ ಇವತ್ತು ಹೊಸ್ತೇನಲ್ಲ, ಇದು ಹಳೇದ್ರಿಂದ ಇದೆ. ನಮ್ಮ ತಂದೆಯವರು ಅವತ್ತು ಆ ಕಾಲದಾಗಿಂದನೂ ಇದ್ದಾರೆ. ಆದ್ರಿಂದ ಅದು ಬೈ ಬ್ಲಡ್ ಆಗಿರೋ ಬಂದಿದೆಯೋ ಏನೋ ಗೊತ್ತಿಲ್ಲ, ಅದು ಅದು ತಾನಾಗ್ ತಾನೇ ಎಳ್ಕೊಂಡು ಹೋಗ್ತಾ ಇದೆ.